ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ವಿಶೇಷ ಸಂದರ್ಶನ, ನಿನ್ನೆ ನಡೆದಂತಹ ಒಂದು ಬೃಹತ್ ಉದ್ಯೋಗ ಮೇಳ ಈ ಒಂದು ಜಾಗದಲ್ಲೇ ನಿನ್ನೆ ನಡೆದಿದೆ. ಈ ಉದ್ಯೋಗ ಮೇಳದಲ್ಲಿ ಬಂದಂತಹ ನಿರುದ್ಯೋಗಿ ಯುವಕ ಯುವತಿಯರ ಅದು ನೋಡಿದ್ರೆ ಎಲ್ಲೋ ಒಂದು ಕಡೆ ಮನಸ್ಸು ಚಂಚಲ ಆಯಿತು ನನಗೆ. ಇಷ್ಟು ಜನ ನಿರುದ್ಯೋಗ ಯುವಕ ಯುವತಿಯರಿದ್ದಾರ, ಈ ಬಗ್ಗೆ ಜನಪ್ರತಿನಿಧಿಗಳು ಯಾಕೆ ಯೋಚನೆ ಮಾಡ್ತಿಲ್ಲ? ಉದ್ಯೋಗ ಆರಿಸ್ಕೊಂಡು ಬಂದಂತಹ ವಿದ್ಯಾರ್ಥಿ ವಿದ್ಯಾರ್ಥಿಗೆ ಒಂದು ನೂಕು ನುಗ್ಗಲಾಟ ಕೂಡ ನಡೆಯಿತು. ಏನೋ ಒಂದು ಬೃಹತ್ ಆದಂಥ ಒಂದು ಉದ್ಯೋಗ ಮೇಳಕ್ಕೆ ಚಾಲನೆ ನೀಡಿದಂಥ ಏನೋ ಒಂದು ಸ್ವಲ್ಪ ಜನ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ವು. ಆದರೆ ಸಾವಿರಾರು ಜನ ವಿದ್ಯಾರ್ಥಿ ಏನು ಯುವಕ ಯುವತಿಯರು ಬಂದು ತಮ್ಮ ಉದ್ಯೋಗವನ್ನು ಸಿಗುತ್ತಾ, ಒಂದು ಆಸರೆಯಾಗಿ ನಮಗೆ ಈ ಆಗುತ್ತಾ ಅನ್ನೋ ಒಂದು ಕಾರ್ಯಕ್ರಮ ನಿನ್ನೆ ನಡೆದಂಥ ವಿಚಾರದ ಬಗ್ಗೆ ಈ ಒಂದು ಸಂದರ್ಶನ. ನಮ್ಮ ಜೊತೆ ಇದ್ದಾರೆ ರೋಹನ್ ಕುಮಾರ್ ಗೌಡ್ರು. ಅವ್ರ ಬಗ್ಗೆ ಇಂದಿನ ಯುವ ಯುವತಿಯರು ಹೇಗೆ ಈ ಉದ್ಯೋಗ ಮೇಳಕ್ಕೆ ಬಂದಿದ್ರು ಅವರು ಕೂಡ ನೋಡಿದ್ದಾರೆ. ಪಕ್ಕದಲ್ಲೇ ಒಂದು ಕಚೇರಿ, ಅವರೊಂದು ಆಫೀಸ್ ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ಒಂದು ಚರ್ಚೆ ಮಾಡೋಣ ಅಂತ ನಿಮ್ಮ ಮುಂದೆ ಅವರಿಗೆ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ ರೋಹನ್ ಗೌಡ್ರಿಗೆ.
ನಮಸ್ಕಾರ ಚಲಪತಿ ಅವರ.
ನಿನ್ನೆ ತಾವು ನೋಡಿರ್ಬೋದು, ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ congress ಪಕ್ಷದಿಂದ ನಡೀತು ಅನ್ಸುತ್ತೆ. congress ಪಕ್ಷದ ಮುಖಂಡರಿದ್ದರು ಸುಮಾರು ಜನ. ಇಲ್ಲಿ ಒಂದು ವಾಸ್ತವದ ಸ್ಥಿತಿ ನಾವು ಹೇಳಕ್ಕೆ ಬಯಸೋದಾದರೆ ಸುಮಾರು ಒಂದು 60ರಿಂದ 70 ಕಂಪ್ನಿಗಳು ನಾವು ನೋಡ್ದಂಗೆ ಬಂದಿತ್ತು. ಆ ಕಂಪ್ನಿಗಳಲ್ಲಿ ವಿಶೇಷತೆ ತಾವು ಆರಿಸ್ಕೊಂಡಂತಹ ಯುವಕ ಯುವತಿ, ನಿರುದ್ಯೋಗ ಯುವಕ ಯುವಕರಿಗೆ ಒಂದು ಉದ್ಯೋಗವನ್ನು ಕೊಡುವ ಕಾರ್ಯಕ್ರಮ ಈ ವಿ ಆದಿನಾರಾಯಣ ಅವರ ನೇತೃತ್ವದಲ್ಲಿ ನಡೆಯಿತು. ಈ ವಿ ಆದಿನಾರಾಯಣ ಅವರ ನೇತೃತ್ವ ಸುಮಾರು ಒಂದು 15-20 ದಿವಸಗಳಿಂದ ಈ ಒಂದು ಉದ್ಯೋಗ ಮೇಳಕ್ಕೆ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಆಗಬೇಕು ಎಂಬ ಒಂದು ದೃಷ್ಟಿಯಿಂದ ಎಲ್ಲ ಮುಖಂಡರನ್ನು, ಯುವಕರನ್ನು, ಹಾಗೆ ಮಹಿಳಾ ಇವರನ್ನು ವಿಮೋಚಿಸ್ಕೊಂಡು ಮೇಳಕ್ಕೆ ಚಾಲನೆ ಕೊಟ್ಟರು. ಚಾಲನೆಗೆ KOLAR ಶಾಸಕರಾದಂಥ ಕೊತ್ತೂರು ಮಂಜುನವರು ಬಂದಿದ್ದರು. ಎಲ್ಲ ವಿಚಾರದಲ್ಲೂ ಅಂದರೆ ಅಷ್ಟು ಕಂಪ್ನಿಗಳು ಬಂದಿತ್ತು. ಅಷ್ಟು ಕಂಪ್ನಿಗಳಲ್ಲಿ ಎಷ್ಟು ಜನ ಉದ್ಯೋಗ ಸಿಕ್ಕಿದೆ ಅಂತ ನಾವು ಮತ್ತೆ ಅದನ್ನು ಕೇಳಿದಾಗ ಅಲ್ಲಿ ಬಂದಂಥ ಉತ್ತರ ಸುಮಾರು 90% ಉದ್ಯೋಗ ಕೊಡುವ ಭರವಸೆ ಕೊಟ್ಟಿದ್ದಾರೆ. ರೆಸ್ಯೂಮ್ ತೊಗೊಂಡಿದ್ದಾರೆ ಕೆಲವು ಕಂಪ್ನಿಗಳು. ಆ ರೆಸ್ಯೂಮಿಂದ ಅವರಿಗೆ ದೂರವಾಣಿ ಕರೆ ಮುಖಾಂತರ ಅವ್ರನ್ನ ಕಂಪ್ನಿಗಳೇ ಕರ್ತಂತಾರೆ. ಆನ್ the spot ಸುಮಾರು ಒಂದು 1500ರಿಂದ 2000 ಜನರಿಗೆ ಉದ್ಯೋಗ ಕಲ್ಪಿಸಲಾಗಿದೆ. ಇನ್ನು ಮಿಕ್ಕಿದ್ದು ಬಂದಂಥ ವಿದ್ಯಾರ್ಥಿಗಳಿಗೆ 90% ಅವ್ರ ಕಂಪ್ನಿಗಳನ್ನು ಅವ್ರನ್ನ welcome ಮಾಡಿ ಅವ್ರಿಗೆ ಕೊಡುವ ಭರವಸೆ ನೀಡಿದರು ಅಂತ. ಆದರೆ ಇಲ್ಲೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ನಡೆದಂತಹ, ನಿನ್ನೆ ನಡೆದಂತಹ ಒಂದು ನಿರುದ್ಯೋಗಿ ಯುವಕರು ಅಷ್ಟು ಜನ ಬಂದಿದ್ರು. ಯಾಕೆ ಜನಪ್ರತಿನಿಧಿಗಳು ಈ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಅನ್ನೋದು ನನ್ನೊಂದು ಕ್ವಶನ್. ಅದಕ್ಕೆ ತಾವೇನು ಹೇಳ್ತೀರಾ?
ಈಗ ಈ ವಿಚಾರವಾಗಿ ಸ್ವಲ್ಪ ತುಂಬಾ ಕಾಳಜಿ ಕೊಡುವಂಥ ವಿಷಯ ಇದೆ ಆ್ಯಕ್ಚುಲಿ. ಈಗ ನಾವು ಸೊಸೈಟಿಯಲ್ಲಿ ಯೂತ್ಸ್ ಅಂತಂದ್ರೆ ಈ ದೇಶದ ಒಂದು ಶಕ್ತಿ ಅಂತ ಹೇಳ್ತೀವಿ. ಆದರೆ ಅದೇ ರೀತಿ ಸ್ತ್ರೀ ಶಕ್ತಿ ಅಂತಲೂ ಹೇಳ್ತೀವಿ. ಈಗ ಮಹಿಳಾ ಆಯೋಗ ಇದೆ, ಆಮೇಲೆ ಮತ್ತೊಂದು ಸಾಕಷ್ಟು ಆಯೋಗಗಳಿದೆ. ಒಂದು ಈಗ ಇನ್ನೂ ಡೆಪ್ತಲ್ಲಿ ಹೇಳಬೇಕಂತಂದರೆ ಪ್ರತಿಯೊಂದು ಜಾತಿಗೆ ಒಂದು ಆಯೋಗ ಇದೆ. ಆದರೆ ನಮ್ಮ ದೇಶದ ಶಕ್ತಿಯನ್ನು ಯೂತ್ಸ್ನ ಒಂದು ಅಡ್ರೆಸ್ ಮಾಡಲಿಕ್ಕೆ ಈ ದೇಶದಲ್ಲಿ ಒಂದು ವೇದಿಕೆ ಇಲ್ಲ, ಒಂದು ಆಯೋಗ ಇಲ್ಲ ಅಂತ ಈಗ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ತಾಲೂಕು ಮಟ್ಟಗಳಲ್ಲಿ ಎದ್ದು ಕಾಣ್ತಾ ಇದೆ ಅನ್ನೋದಕ್ಕೆ ನಿನ್ನೆಯ ಒಂದು ಉದ್ಯೋಗ ಮೇಳ ಒಂದು ಜ್ವಲಂತ ನಿದರ್ಶನ ಇದು. ಎಲ್ಲೂ ಯೂತ್ಸ್ ಬಗ್ಗೆ ಮಾತಾಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲೂ ಯೂತ್ಸ್ಗೆ ಯಾವುದೋ ಒಂದು ಸ್ಟೇಜ್ ಕೊಡೋದಿಲ್ಲ. ಎಲ್ಲಿ ಈ ರೀತಿಯ ಒಂದು ಪರಿಸ್ಥಿತಿ ಮುಳಬಾಗಿಲು ತಾಲೂಕಲ್ಲಿ ಸಾಕಷ್ಟಿದೆ. ಯಾಕಂತಂದರೆ ಅದಕ್ಕೆ ನಿದರ್ಶನ ಸಾಕಷ್ಟು. ಇವಾಗ ನಿನ್ನೆ ಸೇರಿದಂಥ ಅಷ್ಟು ಜನ ನಿರುದ್ಯೋಗಿಗಳೇನಿದ್ದಾರೆ ಯುವಕರು, ಅವ್ರನ್ನ ಅಡ್ರೆಸ್ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಪ್ರತಿಯೊಬ್ಬರದ್ದು ಆಗಿತ್ತು. ಆದರೆ ಇವ್ರನ್ನ ಅಡ್ರೆಸ್ ಮಾಡಲಿಕ್ಕೆ ಇಷ್ಟು ವರ್ಷ ಬೇಕಾಯ್ತಾ? ಎಲ್ಲೋ ಒಂದು ಕಡೆ ಕನಿಷ್ಠ ಈಗ ಇದನ್ನು ಮಾಡಿದಾಗ ನನಗೆ ಬಹಳ ಖುಷಿ ಆಯಿತು. ಈಗ ನೋಡಿ, ಮುಳಬಾಗಿಲು ತಾಲೂಕಲ್ಲಿ ಈ ತಾಲೂಕು ವ್ಯಾಪ್ತಿಗೆ ಮಾತಾಡೋದಾದರೆ ರೂಲಿಂಗ್ ಬಂದ್ಬಿಟ್ಟು JDS ಇದೆ, JDS and BJP. ಅದೇ ರೀತಿ ಅಪೋಸಿಷನ್ನಲ್ಲಿ congress ಇದೆ. ಒಂದು ಅಪೋಸಿಷನ್ನಲ್ಲಿ ಇರ್ತಕ್ಕಂಥ ಪಕ್ಷ ಏನು ಮಾಡ್ಬೋದು ಅಂತ ಇವತ್ತು ಮುಳಬಾಗ್ಲಿಂದ ನಾವು ಇಡೀ ಸ್ಟೇಟ್ಗೆ ನಾವು ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಇದೇ ಕೆಲಸ ಅಪೋಸಿಷನ್ನಲ್ಲಿ ಇರ್ತಕ್ಕಂಥ ರಾಜ್ಯದ ಮಟ್ಟದಲ್ಲಿ ಯೋಚನೆ ಮಾಡೋದಾದ್ರೆ BJP ಅವರು ಇದೇ ಮಾಡಲಿ. ನೋಡಿ, ಕಾಂಪಿಟೇಷನ್ ಅನ್ನೋದು, ಜಿದ್ದಾಜಿದ್ದಿ ಅನ್ನೋದು ಡೆವಲಪ್ಮೆಂಟಿಗೆ ಆದಾಗ ಊರುಗಳಲ್ಲಿ ಈ ರೀತಿಯ ಒಂದು ಕಲ್ಪನೆ ಏನಿದೆ, ಯುವಕರಿಗೂ ಒಂದು ಕಲ್ಪನೆ, ಎಲ್ಲರೂ ಓದ್ತಾರೆ, ಓದ್ಬಿಟ್ಟು ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅವ್ರಿಗೆ ಕೌನ್ಸಿಲಿಂಗ್ ಕೊಡೋವಂಥದ್ದು, ಈ ರೀತಿಯ ಒಂದು ಪೂರಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದಾಗ ಯೂತ್ಸಿಗೆ ಒಂದು ಆಸಕ್ತಿ ಬರುತ್ತೆ, ನಾನು ಓದಬೇಕು, ಓದಿದ್ರೆ ನಾನು ಅಟ್ಲೀಸ್ಟ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು, ಮತ್ತೊಂದೆಲ್ಲ ಬರುತ್ತೆ.
ರೋಹನ್ ಗೌಡ್ರೆ, ನಾನು ಹೇಳ್ತಿರೋದು ಇಲ್ಲಿ ನಿರುದ್ಯೋಗ ವ್ಯವಸ್ಥೆಗಳಿದೆ, ರೈತ ನಾಡಿ ಜಾಸ್ತಿ ಇದೆ KOLAR ಜಿಲ್ಲೆಗೆ, ರೈತರ ಇದಿದೆ. ಕೆಲವು ತಾವು ಹೇಳ್ದಂಗೆ ಇಲ್ಲಿನ ಜಿಲ್ಲೆದು ಅಂದರೆ ತಾಲೂಕಿನ ವ್ಯವಸ್ಥೆಗಳು ತೊಗೊಂಡ್ರೆ ಏನು ಮಾವಿನ ಫಸಲು ರೈತರಿಗೆ ಏನು ಕೈಗೆ ಸಿಕ್ಕಿಲ್ಲ. ಹಾಗೆ ತರಕಾರಿ ವಿಚಾರಕ್ಕೆ ಬಂದರೆ ಟೊಮೊಟೊ ಆಗಲಿ ಇನ್ನೊಂದಾಗಲಿ ಎಲ್ಲೂ ಕೈಗೆ ಸಿಗ್ತಾ ಇಲ್ಲ. ಅಟ್ಲೀಸ್ಟು ತಾವು ಕೃಷಿ ಮಾಡಿ ಮುಂದೆ ಮಕ್ಕಳನ್ನ ಓದಿಸ್ಬೇಕು, ಮುಂದೆ ಮಕ್ಕಳನ್ನ ಬರಬೇಕು ಅಂತ ಯುವಕ ಯುವತಿಯರ ರೈತರು, ರೈತ ಮಕ್ಕಳು ನಿರುದ್ಯೋಗ ಏನೋ ಉದ್ಯೋಗ ಸಿಗಲಿ ಅಂತ ಕೂಡ ಉದ್ಯೋಗಕ್ಕೆ ಅರಸ್ಕೊಂಡು ಬಂದ್ರೂ ಇಲ್ಲಿ ವ್ಯವಸ್ಥೆಗಳು ಬೇರೆ ರೀತಿ ಹೋಗ್ತಾ ಇದೆ. ಇದರ ಬಗ್ಗೆ ಜನಪ್ರತಿನಿಧಿಗಳು ನನ್ನ ಒಂದು ಆಯ್ಕೆ ಪ್ರಕಾರ ಇಲ್ಲಿ ಗೆದ್ದಂತಹವರು ಯಾರೇ ಆಗಿರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಇವರಿಗೆ ಒಂದು ದಾರಿ ಕಾಣಿಸ್ಲೇಬೇಕು. ನಿನ್ನೆ ಹೇಳಿದರು ಆದಿನಾರಾಯಣ ಅವರು, ಏನು ಈ ಭಾಗದ ವಿಧಾನಸಭಾದ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರು, ನಾನು ಜನಪರ ಕೆಲಸ ಮಾಡೋಕ್ಕೆ ಬಂದಿದ್ದೇನೆ, ನನಗೆ ಯಾವುದೇ ಪಕ್ಷದ ಇದಿಲ್ಲ, ಜನಪರ ಕೆಲಸ ಮಾಡೋದಕ್ಕೆ ಒಂದು ಪರಾಜಿತನಾದರೂ ಸರಿ ಈ ಒಂದು ಕೆಲಸಗಳನ್ನು, ಏನು ಶಿಕ್ಷಣ ಇರ್ಬೋದು, ಆಸ್ಪತ್ರೆ ಇರ್ಬೋದು, ನಿರುದ್ಯೋಗ ಸಮಸ್ಯೆ ಇರ್ಬೋದು, ಈ ಮೂರು ಮೇಲೆ ನಾನು ಫೋಕಸ್ ಮಾಡ್ತೀನಿ. ಅದೇನೇ ಆದ್ರೂ ಈ ಮೂರು ವ್ಯವಸ್ಥೆಗಳಿಗೆ ನಾನು ಫೋಕಸ್ ಮಾಡಿ ಅಟ್ಲೀಸ್ಟ್ ನನ್ನಿಂದ ಆಗುವ ಕೆಲಸಕ್ಕೆ ನಾನು ಒಂದು ಒಳ್ಳೆ ಕೆಲಸ ದಾರಿಗೆ ಜನಪರ ಯೋಜನೆಗಳನ್ನು ನಾನು ರೂಪಿಸ್ಕೊಂತೀನಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದ್ರ ಬಗ್ಗೆ ನೇರವಾಗಿ ಹೇಳೋದಾದ್ರೆ, ಈಗ ನಮ್ಮ ತಾಲೂಕಿನ ಜನತೆಗೆ ಇದೆಲ್ಲ ಮಾಡಬೇಕು ಅಂತ ಈಗ ಅನ್ಸಿರೋದು ಅಪ್ರಿಷಿಯೇಟ್ ಮಾಡ್ತಕ್ಕಂಥ ವಿಷಯನೇ. ಸೊ ನಾನು ಇಷ್ಟೇ ಸಿಂಪಲ್ ಆಗಿ ಹೇಳೋದೇನೆಂದರೆ, ಅದರಲ್ಲಿ ಇನ್ ಪರ್ಟಿಕ್ಯುಲರ್ ಆಗಿ ಹೇಳೋವಂಥದ್ದೇನಿಲ್ಲ. Politics is to serve, politics is to serve ಅಷ್ಟೇ. ಆದರೆ ಇವತ್ತು ಸಂತೋಷಕರ ವಿಷಯ ಏನಂತಂದರೆ, ಆದಿನಾರಾಯಣ ಅವರು ಆ ರೀತಿ ಹೇಳಿರೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯೂತ್ಸನ್ನು ಅಡ್ರೆಸ್ ಮಾಡುವಂಥ ವಿಚಾರ, ಅಲ್ಲಿ ರಾಜಕೀಯ ಬೇಡ ಅನ್ನೋದು, ಇದನ್ನು ನಾವು ಅಪ್ರಿಷಿಯೇಟ್ ಮಾಡಲೇಬೇಕು.
ಇಲ್ಲಿ ಏನಾಗ್ತಿದೆ ಅಂದರೆ, ಈ ತಾಲೂಕು ತಾವು ನೋಡ್ದಂಗೆ ನಾವು ಕಂಡಂಗೆ ಸರ್ವಿಸ್ ಮಾಡಿ ಯಾರು ಜನ ಕೈ ಹಿಡಿತಾರೋ ಜನ ಅವ್ರನ್ನ ಮೇಲಕ್ಕೆ, ಅಂದರೆ ಯಾವುದೇ ಶಾಸಕನಾಗ್ಬೋದು ಅಂತ ಒಂದು ನಡೆದುಕೋ ಬಂದಂತಹ ಹಾದಿ ನಾವು ನೋಡ್ದಂಗೆ. ಏನಿಲ್ಲಿ ಸೋತು ಮತ್ತೆ ಜನಪರ ಕೆಲಸ ಮಾಡಿ ಅವರನ್ನು ಕೈ ಹಿಡಿತಾರೋ ನಾವು ಅವರನ್ನು ಕೈ ಹಿಡಿತೀವಿ ಅಂತ ಕೂಡ ನಿದರ್ಶನಗಳು ಇದೆ ಶಾಸಕರಾಗಿ ಆಯ್ಕೆ ಆಗಿರೋರು. ಅಂತಹ ನಿದರ್ಶನಗಳು ಇಲ್ಲ. ಈ ಜನತೆಗೆ ನಾನು ಏನೋ ಒಂದು ಮಾಡಬೇಕು, ಈ ತಾಲೂಕಿನ ಜನತೆಗೆ ಏನೋ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಮ್ಮನ್ನು ಜನ ಆಯ್ಕೆ ಮಾಡ್ಕೊತಾರೆ ಅಂತ ಒಂದು ಪ್ರತೀತಿ ಇದೆ. ಅದರ ಬಗ್ಗೆ ಯೋಚನೆ ಮಾಡಿರ್ಬೋದೇನೋ.
ಅಂದರೆ ಇದು ನಾನು ಅಕ್ಸೆಪ್ಟ್ ಮಾಡ್ತೀನಿ ನೀವು ಹೇಳೋದು, ಬಟ್ ಕಾಲಕ್ರಮೇಣ ಎಲ್ಲವೂ ಬದಲಾಗುತ್ತೆ. ಈಗ ಜನ ಸರ್ವೀಸನ್ನೇ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಎಲ್ಲೋ ಒಂದು ಕಡೆ. ಈಗ ನಾವು ಇದೊಂದು ಓಪನ್ ಸ್ಟೇಜ್ ಅಂತ ಕರಿಬೋದು. ನೀವು ನನ್ನನ್ನು ಓಪನ್ ಆಗಿ ಒಂದು ಪ್ರಶ್ನೆ ಕೇಳ್ತೀರಾ, ಇದೇ ಸ್ಟೇಜ್ಗಳ ಮೇಲೆ ಎಷ್ಟೆಷ್ಟು ಕೋಟಿ ಖರ್ಚಾಯ್ತು ಎಲೆಕ್ಷನ್ಗೆ ಅಂತ ಎಲ್ಲ ಕಡೆನೂ ಹೇಳ್ತಾರೆ. ಸೊ ನಾನು ಸಂವಿಧಾನದ ಒಂದು ಪ್ರಮಾಣ ಮಾಡಿಕೊಂಡು ಸಂವಿಧಾನದ ಮೌಲ್ಯಗಳನ್ನೇ ನಾನು ಆಚರಣೆ ಮಾಡಿದೆ. ಸರ್ವಿಸ್ ಆರ್ ಸಮಥಿಂಗ್ ನೀವು ಹೇಳಿದ್ರಲ್ವಾ, ಅದನ್ನೇ ಜನ ನಂಬ್ಕೊಂಡು ಇವ್ರನ್ನ ಯಾರನ್ನೋ ಗೆಲ್ಲಿಸ್ತೀವಿ ಅನ್ನೋದು ರಾಜಕೀಯದಲ್ಲಿ ಆಗಲ್ಲ ಅನ್ನೋದು ನನ್ನ ಒಂದು ವಿಶ್ಲೇಷಣೆಯಲ್ಲಿ ನಾನು ಹೇಳ್ಬೋದು.
ಅಂದರೆ ಅವ್ರು ಹೇಳೋ ಪ್ರಕಾರ ಇದು ರಾಜಕೀಯ ಪ್ರೇರಿತ ಅಲ್ಲ, ಒಂದು ಪಕ್ಷದಲ್ಲಿ ನಾವು ಜನಪರ ಕೆಲಸ ಮಾಡೋದಕ್ಕೆ ಈಗ ಯಾವುದೋ ಒಂದು ನಾಯಕ ಯಾವ ಪಕ್ಷ ಅಪ್ಪ ಅಂತ ಬಿಂಬಿಸ್ತಾರೆ, ಆ ಪಕ್ಷದಲ್ಲಿ ಮುಖಂಡರು ಯಾರಿದ್ದಾರೆ ಅಂತ. ಒಂದು ಪಕ್ಷದಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಜೋಡಣೆ ಆಗಲ್ವಲ್ಲ. ಈಗ ಯಾವುದೋ ಒಬ್ಬ ಪಕ್ಷದ ಮುಖಂಡರು ಏನೋ ಕೆಲಸ ಮಾಡ್ತಿದ್ರೆ ಎಲ್ಲ ಪಕ್ಷಗಳಿಗೂ ಹೋಗಿ ಅಲ್ಲಿ ಜೋಡಣೆ ಮಾಡಿಕೊಂಡು ನಾವು ಮಾಡ್ತೀವಿ ಅಂತ ಮಾಡೋದಕ್ಕೆ ಆಗೋ ರೀತಿ ಅಲ್ಲ. ಅದರಿಂದ ಒಂದು ಪಕ್ಷದ ಮುಖಾಂತರನೇ ಮಾಡಿದ್ದಾರೆ ಅನ್ಕೋಬೋದಲ್ವ ನಾವು?
ಈಗ ಪಕ್ಷದ ಮುಖಾಂತರನೇ ಮಾಡಬೇಕು, ಪಕ್ಷ ಇರೋದೇ ಸರ್ವಿಸು.
ರೋಹನ್ ಗೌಡ್ರೆ, ಏನು ನಿರುದ್ಯೋಗ ಉದ್ಯೋಗದ ಕಡೆ ಯುವಕ ಯುವತಿಯರು ನಮಗೆ ಉದ್ಯೋಗ ಬೇಕು, ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ನಮಗೆ ಉದ್ಯೋಗ ಸಿಕ್ಕಿದ್ರೆ ನಮ್ಮ ಕುಟುಂಬವನ್ನು ಪೋಷಣೆ ಮಾಡ್ಬೋದು, ನಮಗೆ ಆಗುವಂತಹ ಕೆಲಸಗಳು ಬೇಕಾಗಿದೆ, ನಾವು ಬೆಳೆಯೋಕ್ಕೆ ಕೆಲಸ ಬೇಕಾಗಿದೆ ಅಂತ ನಿನ್ನೆ ಆರಿಸ್ಕೊಂಡು ಬಂದಂತ ನೋಡಿದ್ರೆ ನಿಜವಾಗಿಯೂ ಪೊಲೀಸವರ ಕೂಡ ಏನು ಇಷ್ಟು ಜನ ಇದ್ದಾರಾ ನಿರುದ್ಯೋಗಿಗಳು ಅನ್ನೋ ಟೈಪ್ ಆಯಿತು.
ಎಸ್.
ಎಲ್ಲಿ ಜನ ನೂಕು ನುಗ್ಗಲಾಗಿ ಗಲಾಟೆಗಳಾಗುತ್ತೋ ಅಂತ ಅದನ್ನ ಕರೆಕ್ಟಾಗಿ ಒಂದು ಏನೋ ಒಂದು ವೇವ್ ಆಫ್ ಕ್ರಿಯೇಟ್ ಮಾಡಿದ್ರು. ಇಲ್ಲ ಇಲ್ಲಿನ ಸ್ಥಳೀಯ ಮುಖಂಡರು ಸೇರಿ ಆದಿನಾರಾಯಣ ಒಂದು ವೇವ್ ಆಫ್ ಕ್ರಿಯೇಟ್ ತಂದಿದ್ರು. ಏನೋ ವಾಕಿ ಟಾಕಿ ಮುಖಾಂತರ ಜನರಿಗೆ ಒಂದು ಇದು ಮಾಡೋದು, ಮತ್ತೆ ಊಟದ ವ್ಯವಸ್ಥೆ, ಮತ್ತೆ ಯಾವ ಕಂಪ್ನಿಗಳು ಬಂದ್ರು ಅವ್ರಿಗೆ ಎಲ್ಲ ಕರೆಕ್ಟಾಗಿರುವಂತಹ ಒಂದು ಚೌಕಟ್ಟು ಮಾಡಿ ಆ ಕಂಪ್ನಿಗಳಿಗೆ ಹೋಗುವಂಥದ್ದು, ಮತ್ತೆ ನೂರ್ ನೂರು ಜನಕ್ಕೇನೆ ಕಲಿಸಿ ಅವರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡುವಂಥ, ಆ 100 ಜನ ಆದ ಮೇಲೆ ಬೇರೆಯವ್ರನ್ನ ಕಳಿಸುವಂತಹ ಪ್ರಕ್ರಿಯೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿನ ವ್ಯವಸ್ಥೆಗಳು ಕೂಡ ಅಚ್ಚುಕಟ್ಟಾಗಿ ಮಾಡಿ ಆ ಯುವಕ ಯುವತಿಯರಿಗೆ ಏನು ನಿರುದ್ಯೋಗದಿಂದ ಆ ಕಂಪ್ನಿಗಳಿಗೆ ಯಾವುದೇ ರೀತಿಯಾದಂಥ ಒತ್ತಡ ಆಗ್ದಿರಾ, ಒಂದು ಗೊಂದಲ ಆಗ್ದಿರಾ ಒಂದು ನೆರವೇರಿಸಿಕೊಂಡು ಬಂದಿದ್ರು. ಇದಕ್ಕೆ ಒಂದು ಸಕ್ಸಸ್ ಒಂದು ಉದ್ಯೋಗ ಮೇಳ. ಆ ಸಕ್ಸಸ್ ಉದ್ಯೋಗ ಮೇಳದಲ್ಲಿ ಎಷ್ಟು ಜನರ ಕುಟುಂಬಗಳು, ಎಷ್ಟು ಜನರ ಯುವಕ ಯುವತಿಯರ ಕುಟುಂಬಗಳು ನನಗೆ ಇಂಥ ಬೃಹತ್ ಉದ್ಯೋಗ ಮೇಳದಲ್ಲಿ ಹೋಗಿ ನನಗೆ ಉದ್ಯೋಗ ಸಿಕ್ತು ಅಂತ ನಿಜವಾಗಿಯೂ ಅಂತ ಜನಪರ ವ್ಯಕ್ತಿಗಳನ್ನ ಅವ್ರು ಎಂದಿಗೂ ಮರೆಯೋದಿಲ್ಲ ಅಂತ.
ಸೊ ಅಂದ್ರೆ ಅಫ್ಕೋರ್ಸ್ ಒಳ್ಳೇದು ಯಾರು ಮಾಡಿದ್ರು ಜನ ಮರೆಯೋದಿಲ್ಲ.
ಇದಕ್ಕೆ ತಾವೇನು ಹೇಳ್ತೀರಾ?
ಬಟ್ ಅದೇ ರೀತಿ ನಿಮಗೆ ನಾನು ಪ್ರಶ್ನೆ ಮಾಡ್ತೀನಿ, ಇವತ್ತು ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿದೆ. ನಮ್ಮ ಮುಳಬಾಗ್ಲಲ್ಲಿ ಇರ್ತಕ್ಕಂಥ ಇಷ್ಟು ಜನ ಯುವಕರನ್ನ ಅಲ್ಲಿ ಒಂದು 4,000 ಜನ ಹತ್ತತ್ರ ಬಂದಿದ್ರು ಅಂತ ಮಾಹಿತಿ ಇದೆ. ಅಷ್ಟು ಆಮೇಲೆ ನೂಕು ನುಗ್ಲು ಆಗುವಂಥ ಪರಿಸ್ಥಿತಿಗಳಿದ್ದನ್ನು ನಿಭಾಯಿಸೋವರೆಗೂ I agree. ಆದರೆ ಪೊಲೀಸ್ ಸಿಬ್ಬಂದಿಗಳು ಇಲ್ಲಿ ಸರಿಯಾಗಿ ಇಲ್ಲ, ಸಿಬ್ಬಂದಿ ಕೊರತೆ ಇದೆ. ಅದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. 10 ಜನ ಪೊಲೀಸರು ಇಡೀ ತಾಲೂಕನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಮತ್ತೆ ಏನು ಮಾಡ್ಬೋದು? ಇಷ್ಟೆಲ್ಲ ನಾವು ರಿಸೋರ್ಸಸ್ನ ಕಷ್ಟಪಟ್ಟು ಸರ್ವ್ ಮಾಡ್ತಾ ಇದ್ದೀವಿ. ಇಲ್ಲಿ ಟೆಕ್ನಾಲಜಿನ ಬಳಸುವಂಥದ್ದು ಮತ್ತು ಯುವಕರಿಗೆ ಈ ಜಾಬ್ಗೆ ಎಲ್ಲೆಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಒಂದು ಟ್ರೈನಿಂಗ್ ಮಾಡುವಂಥದ್ದು, ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು, ಈ ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಆಗಬೇಕಾಗಿದೆ. ಅದರ ತುಂಬ ಅನಿವಾರ್ಯತೆ ಇದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ನಿದರ್ಶನ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಒಂದು ನಿನ್ನೆ ನಡೆದ ಬೃಹತ್ ಉದ್ಯೋಗ ಮೇಳದಲ್ಲಿ ಒಂದು ಅದರ ಒಂದು ಹೇಗೆ ನಡೀತು ಏನು ಅಂತ ಯುವಕ ಯುವತಿಯರು ಈಗ ನಿರುದ್ಯೋಗದಲ್ಲಿ ಯಾವ ಥರ ಇದ್ದಾರಂತೆ ಈ ಜಿಲ್ಲೆ ಮಟ್ಟದಲ್ಲಿ, ಈ ತಾಲೂಕು ಮಟ್ಟದಲ್ಲಿ ಅಂತ ಒಂದು ಸಂದರ್ಶನಕ್ಕೆ ಬಂದಿದ್ದಂಥ ರೋಹನ್ ಗೌಡ್ಗೆ ಧನ್ಯವಾದ.